ಹಲೋ, ಇವಾಗ ನಿಮಗೆಲ್ಲ ಒಂದು ವಜ್ರದ ಕಥೆದು ಮುಂದಿನ ಭಾಗ ಅಂದರೆ ನಾಲ್ಕನೇ ಭಾಗ ಹೇಳೋಣ ಅಂತ. ಮೂರು ಭಾಗ ನೀವು ನೋಡಿಲ್ಲದೆ ಇದ್ದರೆ ಹಿಂದಿನ ಸಂಚಿಕೆಯಲ್ಲಿ ಎಲ್ಲ ಸಂಕ್ಷಿಪ್ತವಾಗಿ ಹೇಳ್ಬಿಟ್ಟಿದ್ದೀನಿ. ಹಿಂದಿನ ಸಂಚಿಕೆದು ನವಂಬರ್ ಸಂಚಿಕೆಯಲ್ಲಿದೆ, ಅದನ್ನು ಕೇಳಿಬಿಟ್ಟು ಆಮೇಲೆ ಇದನ್ನು ಕೇಳಿ. ಸರಿ, ಎಲ್ಲ ಕನ್ಫ್ಯೂಷನಲ್ಲಿರ್ತಾರೆ. ವಜ್ರದ ವ್ಯಾಪಾರಿ ಅವ್ನು ಹೇಳ್ದಂಗೆ ಹದಿನೈದು ಜನ ಆ ವಜ್ರಕಾಯ ಹುಡುಗಿರು ಅಲ್ಲಿ ಇರ್ತಾರಲ್ಲ, ಅವ್ರನ್ನ ಮದುವೆಗೋಸ್ಕರ ಇಂಟರ್ವ್ಯೂ ಮಾಡ್ತೀನಿ ಅಂತ ಹೇಳ್ತಾನೆ. ಅವರು ಮೂರು ಶಿಫ್ಟಲ್ಲಿ ಐದೈದು ಜನ ಕೆಲಸ ಮಾಡೋದ್ರಿಂದ ಒಂದು ಶಿಫ್ಟ್ನವ್ರು ಯಾವಾಗಲೂ ಅಲ್ಲಿ ಐದು ಜನ ಕೆಲಸ ಮಾಡ್ತಿರ್ತಾರೆ, ಇನ್ನು ಹತ್ತು ಜನ ಫ್ರೀಯಾಗಿರ್ತಾರೆ. ಆ ಫ್ರೀಯಾಗಿರೋವ್ರನ್ನ ಅವರು ಫ್ರೀ ಟೈಮಲ್ಲಿ ಹಾಗೂ ಇವನ್ ಫ್ರೀ ಟೈಮಲ್ಲಿ ಐದೈದು ನಿಮಿಷ ಕರೆದು ಒಬ್ಬರೊಬ್ಬರನ್ನೇ ಇಂಟರ್ವ್ಯೂ ಮಾಡ್ತಾನೆ. ಸರಿ, ಇಂಟರ್ವ್ಯೂ ಎಲ್ಲ ಹದಿನೈದು ಜನದ್ದು ಮುಗಿಯೋಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಆದಮೇಲೆ ಅದೆಲ್ಲ ಮುಗಿದು ಆ ಹೋಟ್ಲಿಗೆ ಇದ್ದಕ್ಕಿದ್ದಾಗೆ ಪೊಲೀಸ್ನವ್ರು ಬಂದ್ಬಿಡ್ತಾರೆ. ಅವಾಗ ಹದಿನೈದು ಜನ ಹುಡುಗಿರು ಗಾಬರಿ ಬಿದ್ದುಬಿಡ್ತಾರೆ, ಹೋಟ್ಲು ಓನರು ಗಾಬರಿ ಆಗ್ಬಿಡ್ತಾನೆ. ಆದರೆ ವಜ್ರದ ವ್ಯಾಪಾರಿ ಮಾತ್ರ ಶಾಂತವಾಗಿರ್ತಾನೆ. ಅವನು ಹೇಳ್ತಾನೆ, ನಾನೇ ಪೊಲೀಸ್ನವ್ರನ್ನ ಕರೆಸಿರೋದು ಅಂದ್ಬಿಡ್ತಾನೆ. ಸರಿ, ಅವರಿಗೆಲ್ಲ ಇದ್ದಿದ್ದು ಗಾಬರಿ ಆಗ್ಬಿಡುತ್ತೆ. ಯಾತಕ್ಕೆ ಇವನು ಕರೆಸಿದ್ದಾನೆ, ಹಂಗಾರೆ ಇವನಿಗೆ ಯಾರು ಕಳ್ಳರು ಅಂತ ಗೊತ್ತಿದೆಯಾ ಅನ್ನೋ ಲೆವೆಲಿಗೆ ಬಂದ್ಬಿಡ್ತಾರೆ. ಸರಿ, ಅವನೇ ಹೇಳ್ತಾನೆ, ಎಲ್ಲರನ್ನು ಕೂರಿಸ್ಕೊಂಡು ಹೇಳ್ತಾನೆ, ನೋಡಿ ನಾನು ಬರೀ ಇಂಟರ್ವ್ಯೂ ಮದುವೆಗೆ ಅಂತ ಮಾಡಲಿಲ್ಲ, ಅದ್ರ ಜೊತೆಗೆ ಈ ಹದಿನೈದು ಜನದಲ್ಲಿ ಯಾರು ಕಳ್ಳಿ ಇದ್ದಾಳ ಅಂತ ಹುಡ್ಕೋಕ್ಕೋಸ್ಕರ ಒಂದು ಪ್ರಶ್ನೆ ಎಲ್ಲರನ್ನೂ ಕೇಳಿದೆ. ಅದೇನು ಅಂದರೆ, ನೀವು ಹೇಗಾದರೂ ಮಾಡಿ ಈಗ ಹೇಗೆ ವಜ್ರ ಕಳ್ತನ ಆಗಿದೆಯೋ ಅದೇ ಥರ ನಿಮಗೆ ಚಾನ್ಸ್ ಸಿಕ್ಕೇ ಸಿಗುತ್ತೆ, ಆ ನಿಜವಾದ ವಜ್ರನ ಕದ್ದುಬಿಟ್ಟು ನನಗೆ ಕೊಟ್ಬಿಟ್ರೆ ನಾನು ನಿಮ್ಮನ್ನೇ ಮದುವೆ ಆಗ್ತೀನಿ, ಎಲ್ಲರ ಹೊರಟೋಗ್ಬಿಡೋಣ ದೂರ, ಇವ್ರ ಕೈಗೆ ಸಿಗದೆ ಬೇಡ ಅಂತ ಎಲ್ಲರಿಗೂ ಹೇಳ್ತಾನೆ. ಅದರಲ್ಲಿ ಎಲ್ಲರೂ ಸುಮಾರು ಜನ ಹಾಗೆ ಮಾಡೋದು ಬೇಡ, ತಪ್ಪೋದು ಅಂತ ಹೇಳ್ತಾರೆ. ಎಲ್ಲೋ ಕೆಲವರು ಜಾಸ್ತಿ ಮಾತಾಡೋದೇ ಇಲ್ಲ, ಮೂರನೇವಳು ಹೆಚ್ಚಿಗೆ ಮಾತಾಡೋದೇ ಇಲ್ಲ, ಇವನು ಕೇಳಿದ ಪ್ರಶ್ನೆಗೆ ಮಾತ್ರ ಹ್ಞೂ ಹ್ಞೂ. ಹಾಗೆ ವಿಚಿತ್ರ ರೀತಿ ಜನಗಳಿರ್ತಾರೆ. ಅದರಲ್ಲಿ ಕೆಲವರು ತೀರಾ ಮಾತು ಮಾತು ನಿಲ್ಸೋದೇ ಇಲ್ಲ, ಇವನು ಪ್ರಶ್ನೆ ಕೇಳೋಕ್ಕೆ ಬಿಡಲ್ಲ, ಅವರೇ ಕೇಳ್ತಾರೆ. ಈ ಐದನೇ ಅವಳದೊಂದು ವಿಚಿತ್ರ ಸ್ವಭಾವ ಏನು ಅಂದರೆ, ಚೆನ್ನಾಗಿ ಇವನನ್ನು ಬೈದು, ಇಂಥ ತಪ್ಪು ಹೇಳ್ಕೊಡ್ತೀಯಾ ನೀನು, ನೀನು ಬೇಡ ಏನು ಬೇಡ ನನಗೆ, ಹೋಗು ಅಂತ ಸಿಟ್ಕೊಂಡು ಎದ್ದೋಗ್ತಾಳೆ. ಈ ಹನ್ನೆರಡನೇ ಅವಳದ್ದು ಹೇಳಕ್ಕೆ ಶುರು ಮಾಡ್ತಾನೆ. ಅವಳಲ್ಲಿ ಕೂತಿರ್ತಾಳಲ್ಲ, ನಡುಗ್ತಾಳೆ, ಒಂದು ಹೇಳ್ಬಿಡ್ತಾನೆ ಅಂತ. ಹನ್ನೆರಡನೇ ಅವಳು ಏನು ಮಾಡ್ಬಿಡ್ತಾಳೆ, ಈ ಥರ ವಜ್ರ ಕದ್ದು ನನಗೆ ಕೊಡು, ಓಡೋಗೋಣ ಅಂದ ತಕ್ಷಣ ನಾನೀಗಾಗಲೇ ಕದ್ದು ಬಿಟ್ಟಿದ್ದೀನಿ, ನನ್ನ ಬೀರಿನಲ್ಲಿ ಇಟ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಡ್ತಾಳೆ. ನೀನು ಹೇಗಾರ ಮಾಡಿ ಆಚೆ ಹೋಗು, ಅದನ್ನು ಕಿಟಕಿಯಿಂದ ಬಿಸಾಕ್ತೀನಿ, ನೀನು ತಗೋ, ಆಮೇಲೆ ಹೋಟ್ಲೆಲ್ಲ ಹುಡುಕ್ತಾರೆ, ಎಲ್ಲೂ ಸಿಗಲ್ಲ, ನಮ್ಮನ್ನೆಲ್ಲ ಬಿಡ್ತಾರೆ, ಹೊರಟೋಗೋಣ ಅಂತ ಹೇಳ್ಬಿಡ್ತಾಳೆ. ಅದನ್ನು ಅವನು ಎಲ್ಲರಿಗೂ ಹೇಳ್ಬಿಡ್ತಾನೆ. ಈಗ ಎಲ್ಲರ ದೃಷ್ಟಿನೂ ಆ ಹನ್ನೆರಡನೇ ಅವಳು ಮೇಲೆ ಬೀಳುತ್ತೆ. ಅವಳೇ ಕಳ್ಳಿ ಅಂದ್ಬಿಟ್ಟು ಅವಳನ್ನು ಹಿಡ್ಕೋತಾರೆ. ಆವಾಗ ಅವಳು ಹೇಳ್ತಾಳೆ, ಇದು ನಾನು ಮಾಡಿದ್ದಲ್ಲ, ಹೋಟ್ಲ್ ಓನರೇ ನನಗೆ ಹೇಳ್ಕೊಟ್ಟು ನೀನು ಕದ್ದು ಬಿಡು, ನನಗೆ ಕೊಡು, ನಾವು ಇದೇ ಥರ ವಜ್ರದ ವ್ಯಾಪಾರಿ ಹೇಳ್ದಂಗೆ ನಾವು ಮದುವೆ ಮಾಡ್ಕೊಂಡು ಓಡೋಗೋಣ ಅಂತ ಹೇಳಿದ್ದ, ಅದಕ್ಕೆ ನಾನು ಹಾಗೆ ಮಾಡಿದ್ದು, ನಂದೇನು ತಪ್ಪಿಲ್ಲ ಅಂದ್ಬಿಡ್ತಾಳೆ. ಸರಿ, ಆ ಪೊಲೀಸ್ನವರು ಹೋಟ್ಲು ಓನರ್ನೂ ಹಿಡ್ಕೊತಾರೆ. ಇಷ್ಟೆಲ್ಲ ಆಗೋ ಹೊತ್ತಿಗೆ ಸುಮಾರು ಟೈಮ್ ಆಗುತ್ತೆ. ಆದರೆ ಅವನು ಹೇಳ್ತಾನೆ, ಅಲ್ಲಿರೋ ವಜ್ರನ ಫಸ್ಟ್ ತಗೊಂಬನ್ನಿ ಅಂತಾನೆ ವಜ್ರದ ವ್ಯಾಪಾರಿ. ಸರಿ, ಅವರಿಬ್ಬರನ್ನು ಒಂದಷ್ಟು ಜನ ಪೊಲೀಸ್ನವ್ರು ಹಿಡ್ಕೊಂಡು ಇನ್ನೊಂದಷ್ಟು ಜನ ಅವಳು ಬೀಗದ ಕೈ ಕಿತ್ಕೊಂಡು ಆ ಬೀರು ಯಾವುದು ಅಂತ ಕೇಳಿ ಅಲ್ಲಿಗೆ ಹೋಗಿ ಆ ವಜ್ರ ತರ್ತಾರೆ. ಎಲ್ಲರ ಕಣ್ಣು ಆ ವಜ್ರದ ಮೇಲೆ ಇರುತ್ತೆ. ಆ ವಜ್ರನ ಇವನೇನು ಮಾಡ್ತಾನೆ ವ್ಯಾಪಾರಿ, ಹೇಗಿದ್ರು ಅವನ ಹತ್ರ ಎಕ್ವಿಪ್ಮೆಂಟ್ ಇದ್ದೇ ಇದೆಯಲ್ಲ, ಒಂದ್ಸಲ ಪರೀಕ್ಷೆ ಮಾಡ್ಬೇಡ, ಅದು ನಿಜವಾಗ್ಲೂ ಎಷ್ಟು ಬೆಲೆದು ಅಂತ ಅದನ್ನು ಪರೀಕ್ಷೆ ಮಾಡ್ತಾನೆ. ಅವಾಗ ಒಂದು ಅಚ್ಚರಿ ಸಂಗತಿ ಎಲ್ಲರಿಗೂ ಹೇಳ್ತಾನೆ. ಏನದು? ಆ ವಜ್ರನು ಡೂಪ್ಲಿಕೇಟು. ಎಲ್ಲರಿಗೂ ಆಶ್ಚರ್ಯ, ಗಾಬರಿ ಆಗ್ಬಿಡುತ್ತೆ. ಆವಾಗ ಹೋಟ್ಲ್ ಓನರ್ಗೂ ಆ ಹನ್ನೆರಡನೇ ಹುಡುಗಿಗೂ ಜಗಳ ಆಗುತ್ತೆ. ನೀನು ಬೇಕು ಅಂತಾನೆ ನನಗೇ ಮೋಸ ಮಾಡಿಬಿಟ್ಟಿದ್ಯಾ, ಕದಿಯೋದು ಕದ್ದುಬಿಟ್ಟು ಈಗಾಗಲೇ ಎಲ್ಲೋ ಸಾಗಿಸ್ಬಿಟ್ಟಿದ್ಯಾ, ನೀನು ಬೀರಿನಲ್ಲಿ ಡೂಪ್ಲಿಕೇಟ್ ಇಟ್ಬಿಟ್ಟಿದ್ಯಾ ಅಂತ ತುಂಬ ಬೈತಾನೆ ಅವಳನ್ನ. ಅವಳು ತಿರುಗಿ ಬಿದ್ದುಬಿಡ್ತಾಳೆ, ಇಲ್ಲ ನೀನೇ ಹಂಗೆ ಮಾಡಿದ್ಯಾ, ನನ್ನನ್ನು ಕದಿ ಅಂತ ಹೇಳ್ಬಿಟ್ಟು ನಾ ಕದಿಯೋಷ್ಟೊಳಗೆ ನೀನೇ ಒರಿಜಿನಲ್ನ ಕದ್ಬಿಟ್ಟು ಎಲ್ಲೋ ಸಾಗಿಸ್ಬಿಟ್ಟು ಡೂಪ್ಲಿಕೇಟ್ ಇಟ್ಟಿದ್ಯಾ, ನಾನು ಕದಿಯೋವಾಗ ಡೂಪ್ಲಿಕೇಟೇ ಕದಿ ಹಂಗೆ ಮಾಡಿಬಿಟ್ಟೆ ಅಂತ ಅವರಿಬ್ಬರಲ್ಲಿ ಜೋರು ಜಗಳ ಹತ್ಕೊಂಡ್ಬಿಡುತ್ತೆ. ಈಗ ಇಲ್ಲಿಗೆ ಈ ಭಾಗ ನಿಲ್ಲಿಸಿ ಮುಂದಿನ ಸಂಚಿಕೆಗೆ ಹೋಗೋಕ್ಕೆ ಮುಂಚೆ ಸ ನೋಡಿ, ಈಗ ಎಷ್ಟು ಜನ ಸಂದೇಹ, ಇಲ್ಲ ವಜ್ರದ ವ್ಯಾಪಾರಿನೇ ಏನೋ ಈ ಥರ ಮಾಡಿಬಿಟ್ಟು ಡೂಪ್ಲಿಕೇಟ್ ಅವನ ಹತ್ರ ಎಷ್ಟೋ ವಜ್ರಗಳಿರುತ್ತಲ್ಲ ಇಟ್ಬಿಟ್ಟಿದಾನ, ಇಲ್ಲ ಹೋಟ್ಲವನ್ ಕದ್ದಿದಾನ, ಇಲ್ಲ ಹನ್ನೆರಡನೇ ಒಳಗೆ ಕದ್ದಿದಾಳ, ಇಲ್ಲ ಇನ್ಯಾರೋ ಕದ್ದಿದಾರ? ಈ ಪ್ರಶ್ನೆಗೆಲ್ಲ ಮುಂದಕ್ಕೆ ಮುಂದಿನ ಸಂಚಿಕೆಗಳಲ್ಲಿ ಉತ್ತರ ಸಿಗುತ್ತೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.